ಕಣ್ಣಿದ್ದರೆ ಕನಕಗಿರಿ ನೋಡಿ, ಕಾಲಿದ್ದರೆ ಹಂಪಿ ನೋಡಿ ಅನ್ನುವಂಥ ಮಾತು ಸಾರ್ವಕಾಲಿಕ. ಆದರೆ ಇತ್ತೀಚಿನ ದಿನಗಳಲ್ಲಿ ಅದು ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಾಗಿರ್ತಕ್ಕಂಥ ಶಿವಶಂಕರ್ ಅವರ ಬಣಗಾರ್ ಕಣ್ಣಲ್ಲಿ ಕೂಡ ಹಂಪಿಯನ್ನು ನೋಡಬಹುದು. ಯಾಕಂದರೆ ಅಷ್ಟು ಭಿನ್ನ ವಿಭಿನ್ನ, ನಾವು ಸಾಕಷ್ಟು ಬಾರಿ ಹಂಪಿಯನ್ನು ನೋಡಿದ್ರು ಕೂಡ ಅವರ ಕ್ಯಾಮರಾ ಕೈ ಚಳಕದಲ್ಲಿ ಇರ್ತಕ್ಕಂಥ ಹಂಪಿಯಲ್ಲ ಹಂಪಿಯ ದೃಶ್ಯವನ್ನು ನೋಡದೆ ಒಂದು ವಿಭಿನ್ನ ಅಂತ ಹೇಳ್ಬೋದಾಗಿದೆ. ಇದು ವಿಶೇಷ ಕಾರ್ಯಕ್ರಮ ಮಾಡ್ತಿದೆ. ನಮ್ಮ ಇವತ್ತಿನ ಅತಿಥಿ ಶಿವಶಂಕರ್ ಬಣಗಾರ್. ರಾಜ್ಯ ಕೇವಲ ರಾಜ್ಯಕ್ಕೆ ಮಾತ್ರವಲ್ಲದೆ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ತಮ್ಮದೇ ಆದಂಥ ವಿಭಿನ್ನ ಛಾಯಾಚಿತ್ರಗಳ ಮೂಲಕ ಚಿರಪರಿಚಿತರಾಗಿರ್ತಕ್ಕಂಥ ಶಿವಶಂಕರ್ ಬಣಗಾರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಿದೆ. ಸರ್ ನಮಸ್ಕಾರ. ಸರ್, ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕ್ಯಾಮರಾ ವರ್ಕ್ ಎಲ್ಲರೂ ಮಾಡ್ತಾರೆ ಅಂದರೆ, ಆದರೆ ತಮ್ಮದೇ ಆದಂಥ ಶೈಲಿಯಲ್ಲಿ ಮಾಡ್ತಕ್ಕಂಥ ತಾವುಗಳು ಕೇವಲ ಹಂಪಿ ಮಾತ್ರ ಅಲ್ಲದೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲೆಲ್ಲ ಹೆಸರು ಮಾಡಿದ್ದೀರಾ. ಯಾವೆಲ್ಲ ಫೋಟೋಗಳು ನಿಮಗೆ ಖುಷಿ ತಂದು ಕೊಟ್ಟಿದೆ ಸರ್, ಅದರಲ್ಲೂ ಹಂಪಿ ಬಗ್ಗೆ ಹೇಳೋದಾದರೆ?
ಹಂಪಿ ಇದು ಬಯಲು ವಸ್ತು ಸಂಗ್ರಹಾಲಯ. ಈ ಬಯಲು ವಸ್ತು ಸಂಗ್ರಹಾಲಯ ಇಂಥ ಇಂಥದ್ದೇ ಅಂತೇನಿಲ್ಲ. ಇಲ್ಲಿ ಸೂರ್ಯಾಸ್ತ ಮತ್ತು ಸೂರ್ಯೋದಯದ ಚಿತ್ರಗಳು ಬಹು ಖ್ಯಾತಿಯನ್ನು ಪಡೆದಿದ್ದಾವೆ. ನಾವು ವಿವಿಧ ಋತುಮಾನಗಳಲ್ಲಿ ಹಂಪಿಯನ್ನು ಸೆರೆ ಹಿಡಿಯೋದ್ರಿಂದ ವಿವಿಧ ಬಗೆಯ ಚಿತ್ರಗಳು, ಅದೇ ಸ್ಮಾರಕ ಆದರೂ ಕೂಡ ವಿವಿಧ ಋತುಮಾನಗಳಲ್ಲಿ ಅದು ಭಿನ್ನವಾಗಿ ಕಾಣಿಸುತ್ತೆ. ಹೀಗೆ ಅಂತ ಏನೂ ಅಲ್ಲ, ಅದು ಸೂರ್ಯೋದಯ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಂದರ್ಭದಲ್ಲಿ ಬಲು ಸುಂದರವಾಗಿ ಕಾಣುತ್ತೆ ಹಂಪಿ.
ಸರ್, ಮಳೆಗಾಲದಲ್ಲಿರ್ತಕ್ಕಂಥ ತಮ್ಮ ಫೋಟೋ ಇವತ್ತಿಗೂ ಜಗಜ್ಜಯಿತ. ಅಂದರೆ ಮಳೆಗಾಲದಲ್ಲಿ ಸ್ಮಾರಕಗಳು ಕೂಡ ತಮ್ಮದೇ ಅಂತ ನೆರಳಲ್ಲಿ ಒಂದು ಫೋಟೋ ತೆಗಿತೀವಿ, ಅದು ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಸಾಕಷ್ಟು ವಿದೇಶಿಗರು ಕೂಡ ಟ್ವೀಟ್ ಮಾಡ್ತಾರೆ, ತಮ್ಮ ಅಕೌಂಟಲ್ಲಿ ಹಾಕೋತಾರೆ. ಅದು ಎಷ್ಟು ಮಟ್ಟಿಗೆ ತಮಗೆ ಖುಷಿ ಕೊಡುತ್ತೆ ಸರ್?
ಅದು ಆರಂಭದಲ್ಲಿ ಒಂದು ಸಣ್ಣ ಪ್ರಯೋಗ ಮಾಡಿದ್ವಿ. ಅಂದರೆ ಏನಂದರೆ ಪ್ರತಿಬಿಂಬ, ಸ್ಮಾರಕಗಳ ಪ್ರತಿಬಿಂಬ, ಮಳೆಗನ್ನಡಿ ಅಂತ ನಾನು ಕರೆದೆ ಅದನ್ನು. ಮಳೆ ಬಂದಾಗ ಸಂದರ್ಭದಲ್ಲಿ ಸ ಇದ್ದಂಥ ನೀರಲ್ಲಿ, ಮಳೆ ನೀರಲ್ಲಿ ಕ್ಯಾಮ್ರಾವನ್ನು ಲೋ ಆ್ಯಂಗಲಲ್ಲಿ ಮಾಡಿದಾಗ ಆ ಥರದ ಒಂದು ಪ್ರತಿಫಲನ ಸಾಧ್ಯ ಆಯಿತು. ಅದು ಮೊದಲಿಗೆ ನಾವು ಕಲ್ಲಿನ ತೇರಿಂದ ಮಾಡಿದ್ವಿ, ಅದು ತುಂಬಾ ಪಾಪ್ಯುಲರ್ ಆಯಿತು. ಈ ಸೋಷಿಯಲ್ ಮೀಡ್ಯಾದಲ್ಲಿ ಆ ಫೋಟೋಗಳನ್ನ ಹಾಕಿದಾಗ ಅದು ತುಂಬ ಪ್ರತಿಕ್ರಿಯೆ ವ್ಯಕ್ತವಾಯಿತು, ಅದಕ್ಕೆ ಮೆಚ್ಚುಗೆಯನ್ನು ಪಡ್ಕೊಳ್ತು ಕೂಡ.
ಸರ್, ಈಗ ಫೋಟೋಗ್ರಫಿ ನೋಡಿದ್ರೆ ನೂರಾರು ವರ್ಷಗಳಿರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಫೋಟೋಗ್ರಫಿ ಆರಂಭದಿಂದ ನೆಗೆಟಿವ್, ಫ್ಲಾಪಿ, ಡಿಜಿಟಲೈಸೇಷನ್ ಇವೆಲ್ಲವೂ ಕೂಡ ಬಂದು ಎಲ್ಲ ರೀತಿಯ ಕ್ಯಾಮ್ರಾಗಳನ್ನು ತಾವು ಹ್ಯಾಂಡಲ್ ಮಾಡಿದ್ದೀರ. ಹೇಗೆ ಅನಿಸುತ್ತೆ ಸರ್, ಕಾಲ ಕಾಲಕ್ಕೆ ಫೋಟೋಗ್ರಫಿ ಬದಲಾಗ್ತಾ ಇದೆ, ಅಪ್ಗ್ರೇಡ್ ಆಗ್ತಾ ಇದೆ, ತಮಗೆ ಏನು ಅನಿಸುತ್ತೆ ಸರ್?
ನಾನು ಆರಂಭದಲ್ಲಿ ನನ್ನ ಹತ್ರ ಸ್ವಂತ ಕ್ಯಾಮರಾ ಇರಲಿಲ್ಲ, ಬಾಡಿಗೆ ತೊಗೊಂಡು ರೀಲ್ ಕ್ಯಾಮ್ರಾದಿಂದ ಆರಂಭಿಸಿದ್ದು ನಾನು. ಬಟ್ ಅವ್ರ ಸ್ವಂತ ಕ್ಯಾಮ್ರಾ ಇರಲಿಲ್ಲ. ಒಂದು ಐವತ್ತು ರೂಪಾಯಿ ಬಾಡಿಗೆ ತೊಗೊಂಬಂದು ಹಂಪಿಯನ್ನು ಶೂಟ್ ಮಾಡಿದ್ದಿದೆ. ಅವಾಗೇನು ಅಂಥ ಜ್ಞಾನ ಇರಲಿಲ್ಲ. ಆನಂತರ ನಾನು ಪತ್ರಿಕೋದ್ಯಮದಲ್ಲಿ ಬಂದಾಗ ಸೊ ಮಾನಸ ಗಂಗೋತ್ರಿಯಲ್ಲಿ ನಾನು ಓದಿದ್ದಾಗ ಅಲ್ಲಿ ತಿಪ್ಪೇಸ್ವಾಮಿ ಅವರು ಒಂದಿಷ್ಟು ಬೇಸಿಕ್ನ ಹೇಳ್ಕೊಟ್ರು ಅವರು, ಫೋಟೋಗ್ರಫಿನ ಹೇಗೆ ನೆರಳು ಬೆಳಕಿಂದು ಅಂತ. ಬಟ್ ಅದೇನು ಅಂತ ತಲೆಗೆ ಹೋಗಿರಲಿಲ್ಲ ಆ ಸಂದರ್ಭದಲ್ಲಿ, ಅದು ಓದಿನ ಸಲುವಾಗಿ ಮಾತ್ರ ಇತ್ತು. ಬಂದಾದಮೇಲೆ ನಾನು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಉದಯವಾಣಿಯಲ್ಲಿ ಪತ್ರಿಕೆಯಲ್ಲಿ ಮೊದಲು ಕೆಲಸ ಮಾಡ್ತಿದ್ದಾಗ ಒಂದು ನೀರುಕಾಗಿಯ ತೊಟ್ಟಿಲೋತ್ಸವ ಅಂತೇಳಿ ಒಂದು ಸುದ್ದಿ ಬರೆದೆ. ಅಲ್ಲಿಂದ ನನಗೆ ವೈಲ್ಡ್ ಲೈಫ್ ಕಡೆಗೆ ಹೆಚ್ಚು ಆಕರ್ಷಣೆ ಸಾಧ್ಯ ಆಯಿತು. ಆನಂತರ ಈ ಪಂಪಯ್ಯ ಸ್ವಾಮಿ ಅಂತೇಳಿ ಆಗಲೇ ಪರಿಸರದಲ್ಲಿ ಕೆಲಸ ಮಾಡ್ಕೊಂಡಿದ್ದಂತೆ ಅವರು, ಪಂಪಯ್ಯ ಸ್ವಾಮಿ ಮಳೆಮಠ ಅಂತ. ಮತ್ತು ಅವ್ರನ್ನ ಸಂಪರ್ಕ ಮಾಡಿದ ಮೇಲೆ ನನ್ನ ಛಾಯಾಗ್ರಹಣದ ದಿಕ್ಕು ಬದಲಾಯಿತು.
ಸರ್, ತಮ್ಮ ಹಂಪಿಯ ಫೋಟೋಗಳಿಗೆ ಸಾಕಷ್ಟು ಅಂದರೆ ಬೇರೆ ಬೇರೆ ರೀತಿಯಾದಂಥ ಎಲ್ಲ ಫೋಟೋಗಳಿದ್ರು ಕೂಡ ತಾವು ಬಾದಾಮಿ ಆಗಿರ್ಬೋದು, ಬೆಂಗಳೂರು, ಮೈಸೂರು, ಐಹೊಳೆ, ಪಟ್ಟದಕಲ್ಲು ಎಲ್ಲ ಕಡೆ ಫೋಟೋ ತೆಗೆದಿರಿ. ಆದರೆ ತಮ್ಮ ಹಂಪಿಯ ಫೋಟೋಗಳಿಗೆ ಒಂದು ವಿಶೇಷತೆ ಇರುತ್ತೆ ಅಂತ.
ನಾವು ನಿತ್ಯ ಎಕ್ಸೆಸಿಬಿಲಿಟಿ ಇರೋದ್ರಿಂದ ನಾವು ತುಂಬ ಹತ್ರ ಹೊಸಪೇಟೆಯಿಂದ ಹಂಪಿಗೆ ಬರೋದು, ನಿತ್ಯ ನಿತ್ಯ ಬರ್ತೀವಿ ಹಂಪಿಗೆ, ಬೆಳಗ್ಗೆ ಮತ್ತು ಸಾಯಂಕಾಲ.
ಹಾಂ ಹ್ಞೂ ಇನ್ನು ಹಾಂ ಹ್ಞೂ
ಸೊ ಈ ಕಾರಣಕ್ಕಾಗಿಯೇ ಹೆಚ್ಚು ಫೋಟೋಗಳಿದ್ದಾವೆ ಅಂತ ಅಷ್ಟೇ.
ಹಾಂ ಸರ್. ಅಲ್ಲ, ಅಂದರೆ ಏಕೆಂದರೆ ಸಾಮಾನ್ಯವಾಗಿ ಕೇವಲ ನಮ್ಮ ಬಳ್ಳಾರಿ, ವಿಜಯನಗರ ಭಾಗದವರು ಅಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಜನರು ಹಂಪಿ ಸಾಕಷ್ಟು ಸಾರಿ ಬಂದಿರ್ತಾರೆ. ದೇಶಿಕರು, ವಿದೇಶಿಗರು, ಅದರಲ್ಲೂ ವಿದೇಶಿಗರ ಒಂದು ಸ್ವರ್ಗ ಅಂತ ಕರೀತಾರೆ ಹಂಪಿನ. ಯಾಕಂದ್ರೆ ಅಷ್ಟು ಸ್ಮಾರಕವನ್ನು ಇಲ್ಲಿ ಇಷ್ಟಪಟ್ಟು ನೋಡ್ತಾರೆ, ಸಾಕಷ್ಟು ಬಂದು ನೋಡ್ತಾರೆ. ಎಲ್ಲೋ ಒಂದು ಕಡೆ ಮತ್ತೊಂದು ಫೋಟೋ ನಿಮ್ಗೆ ಬರುತ್ತೆ, ಬಂದಾಗ ಅಯ್ಯೋ ಹಂಪಿ ಈ ಇದನ್ನು ನಾವು ಮಿಸ್ ಮಾಡ್ಕೊಳ್ಳಿ ಅಂತ, ಅದು ನಾವಲ್ಲಿ ಹೋಗಿರ್ತೀವಿ, ಆದರೆ ನಮ್ಗೆ ಆ ಆ್ಯಂಗಲ್ ಅಂತ ಅನಿಸಿರಲ್ಲ ಅಂತ.
ಅಂದರೆ ಒಂದು ಒಂದು ಸ್ಮಾರಕವನ್ನು ನೋಡುವಾಗ ಅದರ ಸುತ್ತ ಸಾಧ್ಯಾಸಾಧ್ಯತೆಗಳನ್ನು ಗಮನಿಸಬೇಕು. ಈಗ ಒಂದು ಈ ಥರದ ಒಂದು ಆ್ಯಂಗಲಲ್ಲಿ ಮಾಡಿದ್ದೀವಿ ಅಂದರೆ ಬೇರೆ ಇನ್ಯಾವ ಕೋನದಲ್ಲಿ ಅದನ್ನು ಮಾಡ್ಬೋದು. ಈ ಥರದ ಹುಡುಕಾಟವೇ ಆ ಥರದ ಒಂದು ವಿಭಿನ್ನ ಛಾಯಾಚಿತ್ರ ಬರೋಕ್ಕೆ ಸಾಧ್ಯ ಅಂತ.
ಸರ್, ಈಗ ಈ ಫೋಟೋಗ್ರಫಿ ಬದಲಾದ ದಿಕ್ಕು ಈಗ ಹೆಂಗೆ ಅಂದರೆ, ಮೊಬೈಲ್ ಹಿಡ್ಕೊಂಡು ಎಲ್ಲರೂ photographer ಅನ್ಕೊಂತಾರೆ. ಆದರೆ ಬದಲಾದ ಸ್ಥಿತ್ಯಂತರಗಳಲ್ಲಿ ಫೋಟೋಗ್ರಫಿನ ಇನ್ನೂ ಅಪ್ಗ್ರೇಡ್ ಆಗೋಂಥ ಸಾಧ್ಯತೆ ಹೆಚ್ಚಾಗಿದೆ ಮತ್ತು ಅದರ ಲಾಭ ನಷ್ಟಗಳು ಎರಡೂ ಕೂಡ ಆಗ್ತಾ ಇದೆ. ತಮ್ಮ ದೃಷ್ಟಿಕೋನದಲ್ಲಿ ಫೋಟೋಗ್ರಫಿ ಏನು ಬದಲಾಗಬೇಕು ಅಥವಾ ಇಷ್ಟ ಬದಲಾಗಿದ್ದೇ ದೊಡ್ಡ ಸಾಧನೆ ಅಂತೀರಾ?
ಮೊಬೈಲ್ ಬಂದು ಒಂದು ದೊಡ್ಡ ಕ್ರಾಂತಿಯನ್ನೇ ಆಯಿತು. ಈಗ ಮೊಬೈಲಲ್ಲಿ ಕ್ಯಾಮ್ರಾ ಇರೋದ್ರಿಂದ ಅದೊಂದು ವಿಭಿನ್ನವಾದಂಥ ಕ್ರಾಂತಿಯನ್ನೇ ಆರಂಭ ಆಯಿತು. ಈಗ ಈ ಈ ದೆಸೆಯಿಂದ ವೃತ್ತಿನಿರತ ಛಾಯಾಗ್ರಾಹಕರಿಗೆ ತುಂಬ ತೊಂದರೆನೂ ಆಯಿತು. ಅವರಿಗೆ ಒಂದು ಏನೋ ಒಂದು ಕ್ಯಾಮ್ರಾ ತೆಗಿಬೇಕು, ಒಂದು ಫೋಟೋ ತೆಗೆಸ್ಕೋಬೇಕು ಅಂದರೆ ಅವ್ರು ಸ್ಟುಡಿಯೋಕ್ಕೆ ಹೋಗಬೇಕಾಗಿತ್ತು. ಅದರಿಂದ ಅವ್ರದ್ದು ಹೊಟ್ಟೆಪಾಡಿತ್ತು. ಈ ಮೊಬೈಲ್ ಬಂದಾದಮೇಲೆ ಈಗ ಅದರಲ್ಲಿ ಎಂತೆಂಥ ಹಂಡ್ರೆಡ್ ಮೆಗಾ ಪಿಕ್ಸೆಲ್ ಕೂಡ ಇದರಲ್ಲಿ ಕ್ಯಾಮ್ರಾದಲ್ಲಿ ಬಂದು ಹೋಗಿದೆ. ಆದರೆ ಅದ್ರ ಸೆನ್ಸರೇ ಬೇರೆ, ಡಿ ಎಸ್ ಎಲ್ ಆರ್ ಕ್ಯಾಮ್ರಾಗಳ ಸೆನ್ಸಾರ್ಗಳೇ ಬೇರೆ. ಏನು ತೆಗಿತೀವಿ ಅಂದರೂ ಕೂಡ ಅದರ ಮಿತಿಗಳಿರ್ತದೆ. ಆ ಆ ಕ್ಯಾಮ್ರಕ್ಕೂ ಮಿತಿ ಇದೆ. ಸೊ ಹಾಗಾಗಿ ಅದೇನು ಅಂಥ ಅದು ಒಂದು ಹವ್ಯಾಸವನ್ನು ರೂಢಿಸ್ಕೊಳ್ಳೋದೇನು ತಪ್ಪೇನಿಲ್ಲ.
ಸರ್, ಈಗ ಈ ಬದಲಾದ ಸ್ಥಿತ್ಯಂತರ ಅಂತ ಹೇಳಿದೆ, ಈ ಫೋಟೋಗಳನ್ನು ನೈಜವಾಗಿ ಎಲ್ಲೋ ಒಂದು ಕಡೆ ನೀವು ಸಾಕಷ್ಟು ಕಷ್ಟಪಡ್ತೀರಾ, ಫೋಟೋಗಾಗಿ ಬೆಳಗಿಂದ ಸಾಯಂಕಾಲವರೆಗೂ ವೇಟ್ ಮಾಡ್ತೀರಾ, ಆ ನೇಚರ್ ಬರಬೇಕು, ಆ ಸಪೋರ್ಟಿಂಗ್ ಆ ವಾತಾವರಣ ಕ್ರಿಯೇಟ್ ಆಗಬೇಕು, ಅದೆಲ್ಲವೂ ಕೂಡ ಸಾಕಷ್ಟು ಕಷ್ಟ ಕಷ್ಟಪಟ್ಟಿರ್ತೀರ. ಆದರೆ ಯಾರೊಬ್ರು ಬರ್ತಾರೆ, ಏನೋ ಒಂದು ಸಣ್ಣ ಎಡಿಟ್ ಮಾಡಿಬಿಡ್ತಾರೆ, ಆ ಫೋಟೋಗ್ರಫಿಗೆ ಒಂಥರ ನಾವು ಇಷ್ಟು ಕಷ್ಟಪಟ್ವಿ ಯಾರೋ ಎಡಿಟ್ ಮಾಡಿಬಿಟ್ರಲ್ಲ ಅಂತ. ಎಡಿಟೆಡ್ ಫೋಟೋಕ್ಕೂ ನೈಜತೆ ಫೋಟೋಕ್ಕೂ ಇರ್ತಕ್ಕಂಥ ವ್ಯತ್ಯಾಸ ಮತ್ತು ಶ್ರಮ.
ಖಂಡಿತ. ಈಗ ಏನಂದರೆ ಇವತ್ತಿನ ತಂತ್ರಜ್ಞಾನ, ಬದಲಾದ ತಂತ್ರಜ್ಞಾನದಲ್ಲಿ ಈ ಈಗ ಅವರು ಒಂದು ಸೂರ್ಯೋದಯನ ಒಂದು ಕೆಲವೊಂದು ಫ ಚಿತ್ರದಲ್ಲಿ ನೋಡಿದ್ದೀನಿ, ಸನ್ನನ್ನು ಇಲ್ಲೇ ಹಾಕಿದ್ದಾರೆ. ಅಂದರೆ ಗೋಪುರ ಇರೋದು ಇಲ್ಲಿ, ಇದು ಪೂರ್ವ, ಇದು ಪಶ್ಚಿಮ, ಈ ಕಡೆಗೆ ಸನ್ನನ್ನು ತೋರಿಸೋಂಥದ್ದು. ಅಂದರೆ ಅವರಿಗೆ ಈ ನೆಲದ ಬಗ್ಗೆ ಈ ಈ ಜಿಯೋಗ್ರಫಿಕಲ್ ಕುರಿತಂತೆ ಅವ್ರಿಗೆ ಮಾಹಿತಿ ಇರಲ್ಲ, ಎಲ್ಲೋ ಎಡಿಟ್ ಕುತ್ಕೊಂಡು ಮಾಡ್ತಾರೆ. ಈ ಗೋಪುರನೂ ಬರಬೇಕು, ಸೂರ್ಯನ ಈ ಅಂಜನಾದ್ರಿ ಕಡೆಗೆ ಸೂರ್ಯನ ತೋರಿಸಿದರೆ ಎಷ್ಟಿದಿದೆ ಅದು ತೀರಾ ಆಭಾಸ ಆಗ ಅನಿಸುತ್ತೆ. ಸೊ ಹಂಗೆ ಈ ಆಮೇಲೆ ಸ್ಕೈ ಇರೋದಿಲ್ಲ, ಸ್ಕೈ ಒಂಥರ ಬಣ್ಣ ಇಷ್ಟಮನ್ ಕಲರ್ ಬಂದು ತೋರಿಸ್ಬಿಡ್ತಾರೆ. ಅಂದರೆ ನ್ಯಾಚುರಲಿಟಿನೇ ಬೇರೆ, ಆ ಬಣ್ಣನ ಎಡಿಟ್ ಮಾಡುವ ಮೂಲಕ ಅದನ್ನು ತಂದು ಒಂಥರ ಆಭಾಸ ಮಾಡೋಂಥ ಪ್ರಸಂಗಗಳು ನಡೀತಾ ಇದ್ದಾವೆ. ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ದೀವಿ, ಒಂದು ಜನಪ್ರಿಯತೆ ಸಲುವಾಗಿ ಒಂದು ಅಂದರೆ ಒಂದು ಸಹಜತೆಯ ನೈಸರ್ಗಿಕತೆಯನ್ನು ಅದರಲ್ಲಿರೋದಿಲ್ಲ. ಒಂದು ಒಂದು ಬ್ಯೂಟಿಫಿಕೇಷನ್ ಹೆಚ್ಚು ಜನಪ್ರಿಯಗೊಳಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಥರದ್ದು ಮಾಡೋದಿದೆ.
ಈಗ ಅದೊಂದು ಟ್ರೆಂಡ್ ಆಗಿದೆ ಸರ್. ಅಂದ್ರೇನೋ ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಟ್ವಿಟರಲ್ಲಿ ಜಾಸ್ತಿ ಲೈಕ್ಸ್ ಬರಬೇಕು, ಶೇರ್ಸ್ ಆಗಬೇಕು ಅನ್ನೋಂಥ ಉದ್ದೇಶದಿಂದ ಏನೆಲ್ಲ ಛಾಯಾಚಿತ್ರಗಳನ್ನ ಬದಲಾವಣೆ ಮಾಡ್ತಾರೆ. ಈಗ ನೈಜವಾಗಿ ಕಷ್ಟಪಟ್ಟು ಫೋಟೋ ತೆಗೆದಂಥವ್ರಿಗೆ ಅವ್ರದ್ದೇ ಫೋಟೋ ಇರುತ್ತೆ, ಆ ಫೋಟೋದಲ್ಲಿ ಸಾಕಷ್ಟು ಬದಲಾವಣೆ ಆಗಿರುತ್ತೆ. ಆ ವ್ಯಕ್ತಿ ಆಗ್ತಕ್ಕಂಥ ನೋವು.
ನಿಜ. ಈಗ ನೋಡಿ, ನಾವು ಒಂದು ಒಂದು ಸಂದರ್ಭದಲ್ಲಿ ಗೋಪುರದ ಮೇಲೆ ಸೂರ್ಯ ಕೂಡುವಂಥ ಒಂದು ಸಂದರ್ಭ ಬರುತ್ತೆ, ಅದು ಎಲ್ಲ ದಿನಗಳಲ್ಲಿ ಇರಲ್ಲ. ಆದರೆ ಇವ ಈ ಟೆಕ್ನಿಕಲ್ ಕಲ್ತಿರೋನು ಸೊ ಸೂರ್ಯನ ಹೋಗಿ ಅಲ್ಲಿ ಕೂಡಿಸ್ಬಿಡ್ಬೋದು. ಅದು ಅವ್ರ ತಂತ ನೈಪುಣ್ಯತೆಯಿಂದ, ತಾಂತ್ರಿಕ ನೈಪುಣ್ಯತೆಯಿಂದ. ಅದು ನಿಜವಾಗಿಯೂ ಇರೋದಿಲ್ಲ. ನಾವು ಅದಕ್ಕೋಸ್ಕರ ಸೊ ನಾಲ್ಕು ಗಂಟೆಗೆ ಬಂದು ಕೂತು ಎಲ್ಲಿ ಬರ್ತಾನೆ ಸೂರ್ಯ, ಯಾವ ಕೋನದಲ್ಲಿ ಬಂದು ಕೂಡ್ತಾನೆ, ಅದನ್ನು ಆ್ಯಪ್ ನೋಡಿಕೊಂಡು ಅದನ್ನೆಲ್ಲ ನಾವು ಕಾಯ್ತೀವಿ. ಅದು ಒಂದಿನದ ಕ ಇದು ಅಂತಲ್ಲ, ಸುಮಾರು ಒಂದೊಂದು ಸರಿ ವಾರ ತಿಂಗ್ಳುಗಟ್ಟಲೆ ಎಲ್ಲ ಕಾಯ್ತೀವಿ. ಈ ವಾರದಲ್ಲಿ ಎಲ್ಲಿ ಬರುತ್ತೆ, ಈ ವಾರದಲ್ಲಿ ಎಲ್ಲಿ ಬರುತ್ತೆ ಸೂರ್ಯ, ಅದನ್ನು ಎಲ್ಲಿ ನಾವು ಅಲೈನ್ ಮಾಡ್ಬೋದು ಅಂತ ಕಾಯ್ತೀವಿ ನಾವು.
ಪ್ರಾಣಿಗಳ ಫೋಟೋ ತೆಗೆದ ಆ ಪ್ರಾಣಿಗಳು ಇಂಥದ್ದೇ ಆ್ಯಂಗಲ್ ಬರ್ಬೇಕಂತ ವೇಟ್ ಮಾಡ್ತಿರ್ತೀರ, ಆ ಅದಕ್ಕಾಗಿ ಸಾಕಷ್ಟು ಕಾಯ್ತಾ ಇರ್ತೀರ, ಅಥವಾ ಅದ್ರ ಮೇಲೆ ಮುಸುಕು ಹಾಕೋದು, ಅಥವಾ ನೀವು ಏನಾದರೂ ಅದಕ್ಕೆ ಅದು ಬರೋ ಥರ ಇರ್ತಕ್ಕಂಥ ನೀವು ಗ್ರೀನರಿ ಮ್ಯಾಟ್ನ ನಿಮ್ಮ ಮೈ ಮೇಲೆ ಹಾಕೊಳೋದು, ಹಳ್ಳ ತೋಡ್ಕೊಂಡು ಅದರಲ್ಲಿ ಕೂತ್ಕೊಳೋದು, ಇದೆಲ್ಲ ಒಂಥರ ಸಾಹಸ ಅನಿಸುತ್ತಲ್ಲ ಈ ಫೀಲ್ಡಲ್ಲಿ.
ಖಂಡಿತ ಅದು ವೈಲ್ಡ್ ಲೈಫ್ ಫೋಟೋಗ್ರಫಿಯಲ್ಲಿ ಎರಡು ಎರಡು ಮೂರು ಥರ ಇದೆ. ಅವುಗಳನ್ನು ಅವು ಅವುಗಳು ಇರೋ ಜಾಗಕ್ಕೆ ಹೋಗೋದು, ಇಲ್ಲ ನಾವಿರೋ ಜಾಗಕ್ಕೆ ಅವನ್ನು ಬರಮಾಡ್ಕೊಳ್ಳೋದು. ಈಗ ಕೆಲವೊಂದು ಸಂದರ್ಭದಲ್ಲಿ ಹೈಡ್ ಫೋಟೋಗ್ರಫಿ ಅಂತ ಕರೀತಾರೆ. ಅಂದರೆ ನಾವು ಅವಕ್ಕೆ ಗೊತ್ತಾಗಲಾರದ ರೀತಿಯಲ್ಲಿ ನಾವು ಒಂದು ಕಡೆ ಮರೆಯಾಗಿದ್ಕೊಂಡು, ನಾವು ಕೆಮಫ್ಲೋಸ್ ಬಟ್ಟೆಗಳನ್ನು ಹಾಕ್ಕೊಂಡು ಅದು ಇದೆಯಲ್ಲ, ಅದು ಮರೆಮಾಚಿ ತೆಗೆಯುವಂಥ ಚಿತ್ರ ಅದು. ಅಂದರೆ ಅವಕ್ಕೆ ಗೊತ್ತಾಗಲಿ, ನಮ್ಮ ಇರುವಿಕೆ ಅವಕ್ಕೆ ಬರಲಾರ್ದಂತೆ ಒಂದು ರೆಸ್ಪೆಕ್ಟಿವ್ ಡಿಸ್ಟೆನ್ಸಲ್ಲಿ ಫೋಟೋಗ್ರಫಿ ಮಾಡೋದಿದೆ.
ಅವಕ್ಕೂ ಒಂದು ರೀತಿ ಎಲ್ಲೋ
ಅದು ರೆಸ್ಪೆಕ್ಟಿವ್ ಡಿಸ್ಟೆನ್ಸ್, ಅದು ಅದಿದ್ದಾಗ ಮಾತ್ರ ಅವು ಕೂಡ ಕ್ಷೇಮವಾಗಿರ್ತವೆ, ನಾವು ಕ್ಷೇಮವಾಗಿರ್ತೀವಿ.
ಈ ಫೋಟೋಗ್ರಫಿ, ನೈಜ ಚಿತ್ರಣ, ಎಡಿಟೆಡ್ಡು ಇವೆಲ್ಲವೂ ಕೂಡ ಒಂದೆಡೆ ಸರ್. ಈಗಿರ್ತಕ್ಕಂಥ ದಿನಮಾನಗಳಲ್ಲಿ ಹೊಸ ಪೀಳಿಗೆ ಫೋಟೋಗ್ರಫಿನ ಜೀವನ ಮಾಡಿಕೊಂಡು ಅಥವಾ ಹವ್ಯಾಸಿ photographer ಬರೋರಿಗೆ ನೀವು ಕೊಡ್ತಕ್ಕಂಥ ಒಂದು ಸಜೆಷನ್ ಸರ್?
ಅಂದರೆ ಛಾಯಾಗ್ರಹಣ ಯಾವತ್ತಿಗೂ ಅದು ಅಸ್ತು ನಿಲ್ಲ ನಿಲ್ಲಿಸಲ್ಲ, ನಿಂತು ನೀರಲ್ಲ, ಅದು ಬೆಳಿತಾನೇ ಇರುತ್ತೆ.
ನಿಂತ ನೀರಲ್ಲ,
ಅದು ಬೆಳವಣಿಗೆ ಖಂಡಿತ. ಈಗ ಹೊಸ ನೀರು ಬರ್ತಾ ಇರುತ್ತೆ, ಹಳೆ ನೀರು ಹೋಗ್ತಾ ಇರುತ್ತೆ. ಹಾಗಾಗಿ ನನಗೆ ಏನನ್ನಿಸ್ತದಂದರೆ, ಛಾಯಾಗ್ರಹಣದಲ್ಲೂ ಕೂಡ ಹೊಟ್ಟೆ ಉರಿಯೋದಕ್ಕೆ ತುಂಬಾ ಅವಕಾಶಗಳಿದ್ದಾವೆ. ಇವತ್ತು ಸಣ್ಣ ಮೊಬೈಲ್ ಕ್ಯಾಮ್ರಾದಲ್ಲೇ ಸಿನಿಮಾಗಳನ್ನು ಮಾಡೋಂಥ ಮತ್ತು ಡಾಕ್ಯುಮೆಂಟ್ರಿಗಳು ಮಾಡೋಂಥ ಘಟನೆಗಳು ಕೂಡ ನೋಡಿದ್ದೀವಿ. ಅಂದರೆ ಒಂದು ಸಕಾರಾತ್ಮಕವಾದಂಥ ನೆಲೆಯಲ್ಲಿ ಒಂದು ವಿಭಿನ್ನವಾದಂಥ ಪ್ರಯತ್ನಗಳನ್ನು ಮಾಡ್ತಕ್ಕಂಥ ಯುವಕರ ಪಡೆಯೇ ಇದೆ. ಆದರೆ ಈ ಸೋಷಿಯಲ್ ಮೀಡ್ಯಾದ ರೀಲ್ಸು ಮತ್ತು ಮತ್ತಿತರೆ ಏನು ಇದಾವಲ್ಲ, ಟಿಕ್ ಟಾಕ್, ಆ ಥರದ ಒಂದು ಇದುಗಳಿಂದ ಪ್ರಾಣಾಪಾಯಗಳು ಕೂಡ ಇದ್ದಾವೆ.
ಟಿಕ್ ಟಾಕ್ಸ್
ಅಂದರೆ ಒಂದು ಸಾಹಸಗಳನ್ನ ಮಾಡೋಕ್ಕೆ ಹೋಗಿ ಎತ್ತರದ ತುದಿಯಿಂದ ಅದು ಒಂದು ಏನೋ ಒಂದು ರಮ್ಯತೆಯನ್ನು ತೋರ್ಸೋಕ್ಕೆ ಹೋಗಿ ಅವರು ಒಂದು ಭಯಾನಕ ಸ್ಥಿತಿಗೆ ಅವರು ಹೋಗೋದಿದೆಯಲ್ಲ, ಅದು ಕೂಡ ಅಪಾಯಕಾರಿಯೇ.
ಫೋಟೋದೆ ಮುಖದಲ್ಲಿ ಹಾಂ
ಇತ್ತೀಚೆಗೆ ಮಳೆ ಮಳೆಯಲ್ಲಿ ಒಬ್ಬ ಯುವಕ ನೀರಲ್ಲಿ ಬಿದ್ದು ಇದಾಗಿದ್ದು ಒಂದು ವೈರಲ್ ಆಯಿತು ನೋಡಿ.
ಹೌದು, ನೀರು ಕೊಚ್ಕೊಂಡು ಹೌದು ಹೌದು
ಆ ಥರದ ಅದು ವೈರಲ್ ಆಯಿತು. ಆಗದೇ ಇರೋಂಥ, ಗಮನಕ್ಕೆ ಬಾರದೇ ಇರೋಂಥ ಸಾಕಷ್ಟು ಆಗಿದ್ದಾವೆ ಆ ಥರ, ಆ ಥರದ್ದು ಆಗಿದೆ.
ಬೀಳೋದು, ಕೈ ಕಾಲು ಮುರ್ಕೊಂಡು. ಸರ್, ಈಗ ಒಂದು ಹೇಳೋದಾದ್ರೆ ಅಂದರೆ ಈಗ ನೀವು ಎಲ್ಲೋ ಒಂದು ಈಗ ಹಂಪಿ ಪರಿಸರದಲ್ಲಿ ಈ ಚಿರತೆಗಳಿದಾವೆ ಅಥವಾ ಬೇರೆ ಬೇರೆ ನೀವು ವೈಲ್ಡ್ ಲೈಫ್ ಫೋಟೋಗ್ರಫಿಗೆ ಹೋದಂಥ ಸಂದರ್ಭದಲ್ಲಿ ಪ್ರಾಣಿಗಳ ಅಪಾಯ ಇರ್ತದೆ. ನೀವೆಲ್ಲೋ ಒಂದು ಕಡೆ ಮರೆ ಮಾಚ್ಕೊಂಡು ಒಂದು ಫೋಟೋ ತೆಗೆದು ಕೂತ್ಕೊಂಡಿರ್ತೀರ, ಹಿಂದ್ಗಡೆಯಿಂದ ಯಾವ್ದು ಪ್ರಾಣಿ ಬರೋದು, ಸಣ್ಣ ಪುಟ್ಟ ಅವಘಡ ಆಗುವಂಥದ್ದು ಯಾವುದಾದ್ರೂ ನಿಮ್ಮ ಮೆಮೊರಬಲ್ ನಿಮಗಾಗಿರ್ಬೋದು ಅಥವಾ ನಿಮ್ಮ ಸಹಚರರು ಎಲ್ಲರೂ ಹೋದಾಗ ಏನಂತದ್ದು ಆಗಿದಂಥ ಘಟನೆ ನೆನಪು ಮಾಡೋದು?
ನಾನು ಎರಡು ನಾನು ಎರಡು ಸಾವಿರದ ಹನ್ನೆರಡರಿಂದ ಸೀರಿಯಸ್ ಆಗಿ ಫೋಟೋಗ್ರಫಿಗೆ ನಾನು ಇದ್ದೀನಿ. ಅದಕ್ಕೂ ಮೊದಲು ಮಾಡ್ತಿದ್ರು ಕೂಡ ಸ್ವಂತ ಕ್ಯಾಮ್ರಾ ಇರಲಿಲ್ಲ. ಎರಡು ಸಾವಿರದ ಹನ್ನೆರಡರಿಂದ ನಂದು ಪಾಯಿಂಟ್ ಆ್ಯಂಡ್ ಶೂಟ್ ಕ್ಯಾಮ್ರಾಸ್ ತೊಗೊಂಡಾಗ ಬೆಟ್ಟ ಬೆಟ್ಟಗಳನ್ನೆಲ್ಲ ಹತ್ತಾ ಇದ್ವಿ. ಅವಾಗೇ ಯಾವುದೇ ರೀತಿಯ ಪ್ರಾಣಿಗಳು ಗೋಚರಿಸಿದ್ದಿಲ್ಲ. ಆ ನಡುವೆ ಒಂದು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಚಿರತೆಗಳು ಕಾಣಿಸೋಕ್ಕೆ ಶುರು ಮಾಡಿತ್ತು ಹಂಪಿ ಪರಿಸರದಲ್ಲಿನೇ.
ನಮ್ಮ ಹಂಪಿ ಪರಿಸರ
ತುಂಬಾ ಇದ್ದಾವೆ ಇಲ್ಲಿ, ಜೀವ ವೈವಿಧ್ಯತೆ ತುಂಬ ಇದೆ. ಈ ಕರಡಿ ಇದೆ, ಕರಡಿ ಆವಾಸ ಸ್ಥಾನ ಇದೆ. ಇಲ್ಲಿ ನೋಡಿ ಮಾತಂಗ ಪರ್ವತ, ಮಾತಂಗ ಪರ್ವತದಲ್ಲಿ ಕರಡಿ ಮತ್ತು ಚಿರತೆ ಎರಡರ ಆವಾಸ ಸ್ಥಾನ ಇದು. ಆದರೆ ಗೊತ್ತಿರಬೇಕು ಅಂದರೆ ನಾ ಈ ಕಾರಣಕ್ಕಾಗಿ ಕೆಲವೊಂದು ಗುಹೆಗಳಿದ್ದಾವೆ, ಆ ಗುಹೆ ಹತ್ರ ಹೋಗಬಾರ್ದು.
ಆಮೇಲೆ ಅವು ಎಲ್ಲ ಸಂದರ್ಭದಲ್ಲೂ ಇರಲ್ಲ, ಲೇಟ್ ಈವ್ನಿಂಗು, ಅರ್ಲಿ ಮಾರ್ನಿಂಗು ಈ ಸಂದರ್ಭದಲ್ಲಿ ಇರ್ತದೆ. ಆ ಸಂದರ್ಭದಲ್ಲಿ ನಾವು
ಅಲ್ಲ, ನಿಮಗೂ ಅದೇ ಫೋಟೋಗ್ರಫಿ ಟೈಮಿಂಗು ಅದೇ ಅರ್ಲಿ ಮಾರ್ನಿಂಗ್ ಹೋಗತಕ್ಕಂಥದ್ದು ಅಥವಾ ಸಂಜೆ ಇಡೀ ಸಂಜೆ ಹೋಗ್ತಕ್ಕಂಥ ಸಮಯ.
ಹೌದು ಹೌದು ನಿಜ. ಆದರೆ ಒಂದು ನಾಲ್ಕೈದು ಜನ ಇದ್ದಾಗ ಅವೇನಂತ ಇದು ಮಾಡಲ್ಲ, ಒಬ್ಬರೇ ಇದ್ದಾಗ ಇವತ್ತಿಗೂ ಕೂಡ ಮಾನವ ಸಂಘರ್ಷ ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಇಲ್ಲ ನಮ್ಮಲ್ಲಿ, ಯಾವುದೇ ರೀತಿಯ ಅನಾಹುತಗಳು ಆಗಿಲ್ಲ. ಆನೆಗುಂದಿ ಕಡೆ ಒಂದು ಒಂದು ಅನಾಹುತ ಬಿಟ್ಟರೆ ನಮ್ಮ ಹಂಪಿ ಪ್ರದೇಶದಲ್ಲಿ ಮಾನವ ಸಂಘರ್ಷ ಪ್ರಾಣಿಗಳೊಂದಿಗೆ ಇಲ್ಲ. ಸೊ ನಿಮಗೆ ಸಾಕಷ್ಟು ಕರಡಿ ಮತ್ತು ಚಿರತೆಗಳು ನಮ್ಮಲ್ಲಿವೆ, ಇವತ್ತಿಗೂ ಯಾವುದೇ ರೀತಿಯ ತೊಂದರೆಗಳನ್ನು ಕೊಟ್ಟಿಲ್ಲ.
ಈ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತಮ್ಮ ಫೋಟೋಗ್ರಫಿಗಳ ಒಂದು ಛಾಯಾಚಿತ್ರ ಪ್ರದರ್ಶನ ಇವೆಲ್ಲವೂ ಕೂಡ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಆಯಿತು. ಆದರೆ ಆ ಕೊನೆಗೆ ಒಂದು ನಿಮಗೆ ಮಿಸ್ ಆಯಿತು. ಅಕ್ಕ ಸಮ್ಮೇಳನದಲ್ಲಿ ನಿಮ್ಮ ಫೋಟೋಗ್ರಫಿಯ ಒಂದು ಕಾಫಿ ಟೇಬಲ್ ಬುಕ್ಕು ಒಂದು ಬಿಡುಗಡೆ ಆಗಬೇಕಾಗಿತ್ತು, ಅದರ ಅಲ್ಲಿ ಛಾಯಾಚಿತ್ರ ಪ್ರದರ್ಶನ ಆಗಬೇಕಾಗಿತ್ತು. ಅದೇ ಕೊನೆ ಕ್ಷಣದಲ್ಲಿ ಅದು ಯಾಕೋ ಮಿಸ್ ಆಯ್ತಂತ ಸರ್.
ಆ ಸಂದರ್ಭದಲ್ಲಿ ನಮಗೆ ವೀಸಾ ಸಿಗಲಿಲ್ಲ. ಅವರು ನಮ್ಮ ಅಕೌಂಟಲ್ಲಿ ದುಡ್ಡು ಇಲ್ಲ ಅನ್ನೋ ಒಂದು ಕಾರಣ ನೀಡಿ ಆ ಕಾರಣಕ್ಕೆ ಅವರು ವೀಸಾನ ಕ್ಯಾನ್ಸಲ್ ಮಾಡಿದರು. ಆ ಸಂದರ್ಭದಲ್ಲಿ ಆ್ಯಕ್ಚುಲಿ ಅವರು ಅನಿವಾಸಿ ಭಾರತೀಯ ಏನಿದಾರಲ್ಲ, ನಮ್ಮ ಕನ್ನಡಿಗರೇನಲ್ಲಿ ಅಮೇರಿಕದಲ್ಲಿ ಉಳ್ಕೊಂಡಿದ್ದಾರೆ, ಅಕ್ಕ ಕೂಟ ಅಂತ ಏನು ಮಾಡ್ಕೊಂಡಿದ್ದಾರೆ ಅವರು, ಐಸಿರಿ ಅಂತ. ಐಸಿರಿ ಅಂದರೆ ಕರ್ನಾಟಕದ ಈ ಯುನೆಸ್ಕೋ ಪಟ್ಟಿಯಲ್ಲಿರ್ತಕ್ಕಂಥವು ಒಂದು ಪಶ್ಚಿಮ ಘಟ್ಟ, ಹಂಪಿ, ಸೊ ಪಟ್ಟದಕಲ್ಲು, ಸೊ ಇವುಗಳನ್ನು ಸೇರಿಸಿ ಅವರು ಒಂದು ಐಸಿರಿ, ಕರ್ನಾಟಕದ ಐಸಿರಿ ಅಂತ ಮಾಡಿದರು.
ಹಾಂ, ನಮ್ಮ ಹಂಪಿ, ಹ್ಞೂ, ಹಾಂ,
ಅದರಲ್ಲಿ ಹಂಪಿಯ ಎಲ್ಲ ಒಂದು ಐವತ್ತರಷ್ಟು ಭಾಗ ನಂದು ಹಂಪಿಯ ಫೋಟೋಗಳಿದೆ ಇತ್ತದು.
ಹಾಂ,
ಅದರ ಬಿಡುಗಡೆಗೆ ಹೋಗಬೇಕಾಗಿತ್ತು, ಅವರು ಇನ್ವೈಟ್ ಮಾಡಿದರು.
ಹ್ಞೂ ಹ್ಞೂ
ವೀಸಾ ಇಲ್ಲದ ಕಾರಣಕ್ಕಾಗಿ ಅದೊಂದು ಒಂದು ವಂಚಿತನಾದೆ ನಾನು ಅಷ್ಟೇ.
ಒಂದು ಜೀವನದ ಒಂದು ಮಹತ್ವದ ಘಟ್ಟ ಎಲ್ಲೋ ಒಂದು ಕಡೆ ಮಿಸ್ ಆಯಿತು ಅಂತ, ಯಾಕಂದ್ರೆ ದೊಡ್ಡ ಇವೆಂಟ್ ಹೋಗ್ಬೇಕಾಗಿತ್ತೇನೋ ಅಂತ ಸರ್.
ಗಟ್ ಹೌದು ಹೌದು ಹೌದು. ಆನಂತರ ಈ ರಾಜ್ಯಪಾಲರಿಗೆ ಮುದ್ರಣ ಇಲಾಖೆಯಿಂದ ಒಂದು ಆಫರ್ ಬಂದಿತ್ತು ನನಗೆ.
ಹಾಂ
ಈ ರಾಜ್ಯಪಾಲರಿಗೆ ಕರ್ನಾಟಕದ ಪ್ರವಾಸಿ ತಾಣಗಳ ಕುರಿತಂತೆ ಒಂದು ಕಾಫಿ ಟೇಬಲ್ ಬುಕ್ ಮಾಡಿಕೊಡ್ಬೇಕಾಗಿತ್ತು. ಅದು ಮಾಡಿಕೊಟ್ಟೆ ನಾನು.
ಸರ್, ಈಗ ಸರ್ಕಾರ K S T D S ಮತ್ತು ಬೇರೆ ಬೇರೆ ಖಾಸಗಿ ಕಂಪನಿಗಳು ತಮ್ಮ ಫೋಟೋಗ್ರಫಿಗಳನ್ನು ಬಳಸ್ಕೊಂಡು ಕ್ಯಾಲೆಂಡರ್ಸು, ಕಾಫಿ ಟೇಬಲ್ ಬುಕ್ಸು ಮತ್ತು ಪ್ರತಿ ವರ್ಷ ಅವರು ಏನಾದರೂ ಇವೆಂಟ್ ಮಾಡಿದಾಗ ಆ ನಿಮ್ಮ ಫೋಟೋಗಳನ್ನ ಬಳಸ್ತಾರೆ. ಅದು ನಿಮ್ಗೆ ಎಷ್ಟೇ ರಿಮ್ಯೂನರೇಷನ್ ಕೊಟ್ಟರು ಅದು ಬೇರೆ, ಆದರೆ ಆ ಕೊಡ್ತಕ್ಕಂಥ ಖುಷಿ ದೊಡ್ಡ ದೊಡ್ಡ ಸಂಸ್ಥೆಯಲ್ಲಿ, ಬಾಂಬೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ, ಡೆಲ್ಲಿ ಲೆವೆಲಲ್ಲಿ ನಿಮ್ಮ ಫೋಟೋ ಪ್ರದರ್ಶನ ಆಗ್ತದೆ, ಹೇಗೆ ಅನಿಸುತ್ತೆ ಸರ್?
ಇದೊಂಥರ ಖುಷಿಯ ಸಂಗತಿ ಇದು. ಹಂಪಿಯ ಚಿತ್ರಗಳು ಇವತ್ತು ನಾನು ನಿಕಾನ್ ಕ್ಯಾಮ್ರಾ ಯೂಸರ್ ಆಗಿರೋದ್ರಿಂದ ಆ ನಿಕಾನ್ ಕಂಪ್ನಿಯ ವೆಬ್ಸೈಟಲ್ಲಿ ನನ್ನ ಫೋಟೋಗಳು ಪಬ್ಲಿಷ್ ಆಯಿತು. ಆನಂತರ ಸೆಂಟ್ರಲ್ ಟೂರಿಸಮ್ನವರು ಕೂಡ ಅದನ್ನ ಬಳಸ್ಕೊಂಡಿದ್ದಾರೆ. ಮತ್ತು ನಮ್ಮ ಕರ್ನಾಟಕ ಟೂರಿಸಮ್ನವರು ಕೂಡ ಅವ್ರ ವೆಬ್ಸೈಟಲ್ಲಿ ನಮ್ಮ ಹಂಪಿಯ ಲಾಸ್ಟ್ ಟೈಮು ಆಗಸ್ಟ್ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಆ ಫೋಟೋನ ಅವರು ಕವರ್ ಪೇಜಿಗೆ ಬಳಸ್ಕೊಂಡಿದ್ದು, ಇದು ಕೂಡ ಖುಷಿಯ ಸಂಗತಿ ಇದು.
ಈ ಜಿ ಟ್ವೆಂಟಿ ವೇಳೆ ಕೂಡ ಒಂದೊಳ್ಳೆ ಫೋಟೋಸ್ ಎಲ್ಲ ನೀವು ಇದು ಮಾಡಿದ್ರು.
ಹೌದು ಹೌದು, ಆ ಫೋಟೋಗಳನ್ನು ಕೂಡ ಅವರು ಬಳಸ್ಕೊಂಡು ನನ್ನ ಹಂಪಿ ಫೋಟೋಗಳನ್ನು ಬಳಸ್ಕೊಂಡಿದ್ದಾರೆ, ನನ್ನ ಛಾಯಾಚಿತ್ರಗಳನ್ನು.
ಈಗ ಆರಂಭದಲ್ಲಿ ಇದೊಂದು ಹವ್ಯಾಸ ಆಗಿತ್ತು, ತದನಂತರ ಅದೇ ವೃತ್ತಿ ಜೀವನ ಆಯಿತು. ಈಗ ಸಾಮಾನ್ಯವಾಗಿ ಈ ಬೇರೆ ಬೇರೆ ಪ್ರವಾಸಿ ತಾಣ ಆಗಿರ್ಬೋದು ಅಥವಾ ಸ್ಮಾರಕಗಳು ನೋಡೋಕೆ ನೋಡೋದಕ್ಕೆ ಬರ್ತಕ್ಕಂಥ ಜನ ಆಗಿರ್ಬೋದು, ಗೈಡ್ಗಳನ್ನು ತೊಗೊಳೋದು ಕಾಮನು. ಅದು ಇಲ್ಲಿ ವಿಶೇಷ ಅಂದರೆ ಫೋಟೋಗ್ರಾಫಿ ಮಾಡೋದಕ್ಕೆ ನೀವು ಗೈಡ್ ಕೊಡ್ತೀರಾ ಅಂತ
ಅಂದರೆ ಏನಾಗಿದೆ, ನಾವು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದಾದಮೇಲೆ ಹಂಪಿಯ ವಿವಿಧ ಜಾಗಗಳ ಬಗ್ಗೆ ಪರಿಚಯ ಇರೋದ್ರಿಂದ ಅಲ್ಲಿ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಫೋಟೋಗಳನ್ನ ಹಾಕ್ತಾ ಇರೋದ್ರಿಂದ ಬೇರೆ ಊರಲ್ಲಿ ಇರ್ತಾನೆ, ಕೋಲ್ಕತ್ತಾದಿಂದ ಬರ್ತಾನೆ, ಅವರಿಗೆ ಈ ಜಿಯಾಗ್ರಫಿಕಲ್ ಸ್ಟ್ರಕ್ಚರ್ಸ್ ಬಗ್ಗೆ ಗೊತ್ತಿರಲ್ಲ. ಆಮೇಲೆ ಬೆಳಿಗ್ಗೆ ಹೊತ್ತಲ್ಲಿ ಲೈಟ್ ಹೆಂಗೆ ಬರುತ್ತೆ, ಈವ್ನಿಂಗಲ್ಲಿ ಲೈಟ್ ಎಲ್ಲಿ ಬರುತ್ತೆ ಅದೆಲ್ಲ ಗೊತ್ತಿರಲ್ಲ. ಸೊ ಅವ್ರನ್ನ ಕರ್ಕೊಂಡೋಗಿ ಆ ಜಾಗಗಳನ್ನ ತೋರಿಸ್ತಾ, ಅವರು ಆಲ್ರೆಡಿ ಫೋಟೋಗ್ರಾಫರ್ಸೇ, ಅವ್ರಿಗೇನು ತಾಂತ್ರಿಕತೆ ಬಗ್ಗೆ ಹೇಳ್ಕೊಡ್ಬೇಕಾಗಿಲ್ಲ.
ಹೇಳ್ಕೊಡೋದು ಅಗತ್ಯ ಇಲ್ಲ. ಹಾಂ,
ಆದರೆ ಅವರಿಗೆ ಲೊಕೇಶನ್ ಹೇಳ್ಕೊಡೋದು ಮತ್ತು ಹ್ಯಾಂಗಲ್ ಈ ಕೋನದಿಂದ ತೆಗೆದ್ರೆ ಫೋಟೋಗ್ರಫಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳೋದ್ರಿಂದ ಅದೊಂದು ವೃತ್ತಿಯಾಗಿ ಈಗ ಆಗಿದೆ.
ಆ್ಯಂಗಲ್ಸ್. ಈ ನೂರಾರು ವರ್ಷ ಇತಿಹಾಸ ಇರತಕ್ಕಂಥ ಫೋಟೋಗ್ರಫಿಯಲ್ಲಿ ನಿಮ್ಮ ಜೀವನ ಕೂಡ ಹತ್ತಾರು ವರ್ಷಗಳಿಂದ ಇದಕ್ಕೆ ಅಟ್ಯಾಚ್ಡ್ ಆಗಿದೆ. ಈ ಫೋಟೋಗ್ರಫಿ ಬರಲಿಕ್ಕೆ ನಿಮಗಾದಂಥ ಒಂದು ಸ್ಫೂರ್ತಿ ಇರುತ್ತೆ, ಅಥವಾ ನೀವು ಇನ್ನೊಬ್ಬರಿಗೆ ಮಾರ್ಗದರ್ಶಕರಾಗಿರ್ತೀರಿ. ಈ ನೀವು ಸ್ಫೂರ್ತಿಯಾಗಿರ್ತಕ್ಕಂಥ ಸ್ಥಾನಮಾನ ಮತ್ತು ನೀವು ಮಾರ್ಗದರ್ಶಕರಾಗಿರ್ತಕ್ಕಂಥ ಸ್ಥಾನಮಾನ, ಈ ಎರಡರ ಮಧ್ಯದಲ್ಲಿ ಇಷ್ಟೆಲ್ಲ ಲಾಂಗ್ ಗ್ಯಾಪಲ್ಲಿ ಏನು ಹೇಳಿ ಬಯಸ್ತೀರಾ ಸರ್?
ನಾನು ಆರಂಭದ ದಿನದಲ್ಲಿ ಒಂದು ಸಣ್ಣ ಒಂದು ಪಾಯಿಂಟ್ ಆ್ಯಂಡ್ ಶೂಟ್ ಕ್ಯಾಮ್ರದಿಂದ ಆರಂಭಿಸಿದ್ದು. ನಾನು ಪತ್ರಿಕೆಯಲ್ಲಿ ಸುದ್ದಿ ಬರೆಯೋ ಸಲುವಾಗಿ ನುಡಿಚಿತ್ರಗಳನ್ನು ಬಳಸೋದಕ್ಕೆ ಆ ಕ್ಯಾಮ್ರಾ ಬಳಸ್ತಿದ್ವಿ. ಅಲ್ಲಿವರೆಗೆ ನನಗೆ ಈ ಹವ್ಯಾಸ ಆಗಲಿ ಯಾವ್ದು ಇರಲಿಲ್ಲ, ಸುದ್ದಿಗೂ ಅಷ್ಟೇ ಸೀಮಿತವಾಗಿರ್ತಿತ್ತು ಅದು. ಒಂದು ಘಟನೆ ಆಧಾರಿತ ಚಿತ್ರಗಳನ್ನು ತೆಗೆಯೋದು ಮತ್ತು ಏನಾದರೂ ಒಂದು ವಿಶೇಷ ಆರ್ಟಿಕಲ್ ಮಾಡೋದಕ್ಕೋಸ್ಕರ ಮಾಡ್ತಿದ್ವಿ. ಹೀಗೆ ಕ್ರಮೇಣ ಹಂಪಿಯ ಕಡೆ ವಾಲಿದ್ವಿ. ಏನು ಅಂದರೆ ಟೆನ್ ಎಕ್ಸಿಂದ ತರ್ಟಿ ಎಕ್ಸಿಗೆ ಬಂದಾಗ ಅದು ಕ್ಯಾಮ್ರಾ ಒಂದು ಜೂಮ್ ಲೆನ್ಸು ಸ್ವಲ್ಪ ಸಿಕ್ಕಾಗ ಪಕ್ಷಿಗಳದ್ದು ಛಾಯಾಚಿತ್ರಣ ಆರಂಭ ಆಯಿತು. ಈ ಹವ್ಯಾಸ ಆರಂಭ ಆಗಿದ್ದು ಮೂಲ ಕಾರಣ ನಮ್ಮ ಪಂಪಯ್ಯ ಸ್ವಾಮಿ ಮಳೆಮಠ ಮತ್ತು ಸಮತ್ ಕೊಟ್ಟೂರವರು. ಸೊ ಇಬ್ಬರ ಸ್ನೇಹ ಸಖ್ಯದಿಂದ ನಮಗೆ ಈ ಇದಕ್ಕೆ ಬರಬೇಕಾಯಿತು. ಒಂದು ಸರಿ ಪಂಪಯ್ಯವರು ಆಲ್ರೆಡಿ ನಾನು ಫೋಟೋಗ್ರಫಿಯಲ್ಲಿ ತೊಡ್ಕೊಂಡಿದ್ದೆ, ಅವರು ಇನ್ನೂ ಪರಿಣಾಮಕಾರಿಯಾಗಿ ಹೇಗೆ ನೆರಳು ಬೆಳಕನ್ನು ಇದು ಮಾಡಬೇಕು, ಅಪಾರ್ಚರು, ಶಟರ್ ಸ್ಪೀಡು, ಇದನ್ನು I S O ಏನು ಅಂತ ಹೇಳ್ಕೊಟ್ರು. ಈ ಇದನ್ನು ಹೇಳ್ಕೊಟ್ಟಾದಮೇಲೆ ನನ್ನ ಫೋಟೋಗ್ರಫಿದು ಮತ್ತೆ ಚೆಹರೆ ಬದಲಾಯಿತು. ಸೊ ಈ ಚೆಹರೆ ಬದಲಾದ ಸಂದರ್ಭದಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿದ್ದೆ. ಸೊ ಎರಡು ಸಾವಿರದ ಹನ್ನೆರಡರಿಂದ ನಾನು ಫೇಸ್ಬುಕ್ಕಲ್ಲಿ ಹಾಕ್ಲಿಕ್ಕೆ ಶುರು ಮಾಡಿದೆ. ಸೊ ಹಂಪಿಯ ಛಾಯಾಚಿತ್ರಗಳು ಹೆಚ್ಚು ಜನಪ್ರಿಯ ಆಗೋಕ್ಕೆ ಶುರುವಾಯಿತು.
ಸರಿ, ಒಂದು ಫೋಟೋ ನೂರು ಪದಗಳಿಗೆ ಸಮ ಅಂತ ಹೇಳ್ತಾರೆ. ಈಗ ನೀವು ಆ ಪತ್ರಿಕೆಯಲ್ಲೂ ಒಂದಷ್ಟು ದಿನ ಕೆಲಸ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಪದದ ಅರ್ಥ ನಿಮಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ. ಯಾಕಂದರೆ ಒಂದು ಫೋಟೋ ಏನಂದರೆ, ನಾನು ನೂರು ಪದ ಬರೆಯೋದಕ್ಕಿಂತನೂ ಒಂದು ಫೋಟೋ ನೋಡಿದರೆ ಅಲ್ಲಿರ್ತಕ್ಕಂಥ ಸ್ಥಿತ್ಯಾಂತರಗಳನ್ನ ಆ ಒಂದು ಫೋಟೋ ಎಲ್ಲವನ್ನೂ ಹೇಳ್ತದೆ. ನಿಮ್ಮ ಅನಿಸಿಕೆ ಅಂದರೆ ನೀವು ವೃತ್ತಿ ಜೀವನದ ಫೋಟೋಗ್ರಫಿಗೂ ಈಗಿನ ಫೋಟೋಗ್ರಫಿಗೂ ಎರಡಕ್ಕೂ ಒಂದು ನಿದರ್ಶನ ಕೊಡೋದು, ಆ ಈಗಲೂ ಆ ಕಲ್ಪನೆ ಇದೆಯಾ? ಒಂದು ಫೋಟೋ ನೋಡಿದ ತಕ್ಷಣ ಇದು ಇಂಥದ್ದೇ ಇಂಥದ್ದೇ ಹೇಳಿಕೆ ಕೊಡುತ್ತೆ, ಅಂದರೆ ಇದು ಅದರ ಪರಿಸ್ಥಿತಿಯನ್ನು ಅಥವಾ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಹೇಳುತ್ತೆ ಅನ್ನೋಂಥದ್ದು.
ನೋಡಿ, ಈಗ ಒಂದು ಒಂದು ಛಾಯಾಗ್ರಹಣ ಅನ್ನೋಂಥದ್ದು ತುಂಬ ಆಳವಾದ ಅಧ್ಯಯನ ಕೂಡ ಅದಕ್ಕೆ ಬೇಕು. ಈಗ ನಾವು ಏನನ್ನೋ ತೆಗೆದು ಏನೋ ಚಿತ್ರ ಮಾಡೋಕ್ಕಾಗಲ್ಲ. ಅಲ್ಲಿ ಒಂದು ಕೋನ, ಅಲ್ಲಿಗೆ ಒಂದು ವಸ್ತು, ವಿಷಯವಸ್ತು, ಹಿನ್ನೆಲೆ, ಇವನ್ನೆಲ್ಲಗಳನ್ನು ನೋಡ್ತಾ ಹೋಗಬೇಕು. ಆದರೆ ನಾವು ಇಷ್ಟು ದಿನ ಓದಿರೋ ಸಾಹಿತ್ಯ, ನೋಡಿರುವ ಸಿನಿಮಾ, ರಂಗಭೂಮಿ, ಇವೆಲ್ಲವುಗಳು ಕೂಡ ಕೆಲಸ ಮಾಡುತ್ತೆ. ಈ ಸೃಜನಶೀಲತೆ ಅನ್ನೋಂಥದ್ದು ಈ ಥರದ ಎರವಲಾಗಿ ಬಂದಿದ್ದು ಇದು ಇದು ನಮ್ಮ ಸ್ವಂತದ್ದು. ಅದನ್ನು ನಾವು ನಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಅದನ್ನು ನಕಲಿಸ್ಕೊಂಡಿದ್ದೀವಿ. ಸೃಜನಶೀಲತೆ ಆ ರೀತಿಯಾಗಿ ಓದಿನಿಂದ, ನೋಡೋದ್ರಿಂದ ಅದು ದಕ್ಕಿಸ್ಕೊಂಡಿರೋದು.
ಈ ಈಗ ನಮ್ಮ ಹಂಪಿ ವಿಷಯಕ್ಕೆ ಬರೋದು ಸರ್, ಇದು ಒಂದು ಬಯಲು ವಸ್ತು ಸಂಗ್ರಹಾಲಯ ಅಂತ ಹೇಳ್ತಾರೆ. ನಾನಾ ದೇಶದಲ್ಲಿ, ನೂರಾರು ದೇಶದಲ್ಲಿ ಅಥವಾ ನಮ್ಮದೇ ಭಾರತ ದೇಶದಲ್ಲಿ ಬೇರೆ ಬೇರೆ ತಮಿಳುನಾಡು, ಕೇರಳದಲ್ಲಿ ಈ ರೀತಿಯಾದಂಥ ನೂರಾರು ಸ್ಮಾರಕ ಇದ್ದು ಕೂಡ ಯುನೆಸ್ಕೋ ಪಟ್ಟಿಯಲ್ಲಿರ್ತಕ್ಕಂಥ ಮೊಟ್ಟ ಮೊದಲ ಭಾರತೀಯ ಸ್ಮಾರಕ ಅಂದರೆ ಅದು ಹಂಪಿ. ಇಲ್ಲಿಯ ಫೋಟೋಗ್ರಫಿನೇ ಜಗತ್ ವಿಖ್ಯಾತಗೊಂಡಿದ್ದೇವೆ. ಅದು ಈ ಹಿಂದೆಯಿಂದ ಮಾಡ್ತಕ್ಕಂಥ ಫೋಟೋಗ್ರಫಿ ಆಗಿರ್ಬೋದು ಅಥವಾ ತಮ್ಮ ಕೈ ಚಳಕದಿಂದ ಬಂದಿರತಕ್ಕಂಥ ಫೋಟೋಗ್ರಫಿ ಇರ್ಬೋದು. ಈ ಹಂಪಿ ನೆಲದಲ್ಲೇ ಆ ಫೋಟೋಗ್ರಫಿಗೆ ಒಂದು ಮನ್ನಣೆ ಇದೆ ಅಥವಾ ಮಾನ್ಯತೆ, ಇಲ್ಲಿ ಇಲ್ಲಿಯ ಸ್ಮಾರಕಕ್ಕೆ ಅದೊಂಥರ ಪವರ್ ಇದೆಯಾ ಅಂತ.
ಇಲ್ಲಿ ವಿಸ್ತಾರವಾದಂಥ ಇಲ್ಲಿಯ ಸ್ಮಾರಕಗಳ ಗುಚ್ಛ ಇದು. ಈ ಸ್ಮಾರಕಗಳ ಗುಚ್ಛ ಕೆಲವೊಂದು ಬೇರೆ ಕಡೆ ಪ್ಲೇಸಿಗೆ ಹೋದರೆ ಒಂದು ಏರಿಯಾದಲ್ಲಿ ಮಾತ್ರ ಇರ್ತದೆ, ಅಲ್ಲಷ್ಟೇ ಸೀಮಿತವಾಗಿರ್ತಕ್ಕಂಥ ಏರಿಯಾದಲ್ಲಿ ಅದು ಮಾಡಬೇಕು. ಆದರೆ ಇಲ್ಲಿ ಆಗಲ್ಲ, ವಿಶಾಲವಾಗಿದೆ, ದೊಡ್ಡ ಸಾಮ್ರಾಜ್ಯ ಇದು. ವಿವಿಧ ಸ್ಮಾರಕಗಳು ಅಲ್ಲಲ್ಲಲ್ಲೇ ಹಂಚುವಾಗಿದ್ದಾವೆ. ಸೊ ಹಾಗಾಗಿ ವೀಕೆಂಡ್ ಬರ್ತಕ್ಕಂಥ ನಮ್ಮ ಬೆಂಗಳೂರಿನ ಸಾಫ್ಟ್ವೇರ್ ಇವರೆಲ್ಲ ಇತ್ತೀಚೆಗೆ ಆ ಥರದ ಒಂದು ದಂಡು ವೀಕೆಂಡ್ ಬಂದ ತಕ್ಷಣ ಹಂಪಿಗೆ ಬರುವಂಥ ರೀತಿಯಲ್ಲಾಗಿದೆ. ಕೇರಳದಿಂದ ಬರ್ತಾಯಿದ್ದಾರೆ, ಮಹಾರಾಷ್ಟ್ರದಿಂದ ಹೆಚ್ಚು ಜನ ಬರ್ತಾಯಿದ್ದಾರೆ. ಅದರಲ್ಲೂ ಹೆಚ್ಚು ಫೋಟೋಗ್ರಫಿ ಆಸಕ್ತಿಯನ್ನು ಇಟ್ಕೊಂಡು ಹೊಸ ರೀತಿಯ ಪ್ರಯೋಗಗಳನ್ನು ಕೂಡ ಅವರು ಕೂಡ ಮಾಡ್ತಾಯಿದ್ದಾರೆ. ಗೋಪುರ ಇಟ್ಕೊಂಡು ಬರ್ತಾರೆ. ಆಮೇಲೆ ಈಗ ಇಲ್ಲಿ ಏನಾಗಿದೆ, ತುಂಬ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ, I S ಐದು ತುಂಬ ರಿಸ್ಟ್ರಿಕ್ಷನ್ಸ್ ಇರೋದ್ರಿಂದ ಅವರು ಅನುಮತಿಯನ್ನು ಪಡ್ಕೊಂಡು ಬರಬೇಕಾಗುತ್ತೆ. ಕೆಲವೊಬ್ಬರು ಡ್ರೋನ್ ಮೂಲಕ ಫೋಟೋಗ್ರಫಿ ಮಾಡೋಕ್ಕೆ ಬರ್ತಾರೆ. ಕೆಲವೊಬ್ಬರು ಅನುಮತಿಯನ್ನು ಪಡ್ಕೊಂಡೇ ಬರ್ತಾರೆ.
ಸರಿ, ಈ ಸ್ಮಾರಕ ಈಗ ಈ ಡ್ರೋನ್ ಹೇಳ್ಬೋದು, ಅದು ಗೊತ್ತಿರೋದಿಲ್ಲ, ಮಾಡಿಬಿಡ್ತಾರೆ. ಕೆಲವೊಮ್ಮೆ ಫೋಟೋಗ್ರಫಿ ಮಾಡ್ತಕ್ಕಂಥ ಹಂಬಲದಲ್ಲಿ ಅಥವಾ ಹುಚ್ಚಾಟದಲ್ಲಿ ಈ ಸ್ಮಾರಕಗಳ ಧಕ್ಕೆ ಆಗೋದು, ಸ್ಮಾರಕಗಳನ್ನ ಬೀಳಿಸೋದು, ಕೇಸ್ಗಳಾಗ್ತಕ್ಕಂಥದ್ದು, ಈ ಥರ ಮೊನ್ನೆ ಮೊನ್ನೆ ಕೂಡ ಒಂದೆರಡು ಕೇಸ್ ಈ ಥರ ಆಯಿತು. ಅಂಥ ಪ್ರವಾಸಿಗರಿಗೆ ಅಥವಾ ಸ್ಮಾರಕ ನೋಡೋಕೆ ಬರ್ತಕ್ಕಂಥ ಫೋಟೋಗ್ರಫಿ ಇಚ್ಛೆ ಉಳ್ಳತಕ್ಕಂಥವ್ರಿಗೆ ನೀವು ಹೇಳ್ತಕ್ಕಂಥ ಒಂದು ಮಾತೇನಂದ್ರೆ?
ಅಂದರೆ ಈಗ ಅವ್ರು ಬಂದಿರೋ ಉದ್ದೇಶ ಏನು ಅನ್ನೋದೊಂದು ಸರಿಪಡಿಸ್ಕೊಂಡು ಹೋದರೆ ಸಾಕು. ಈಗೇನಾಗುತ್ತೆ, ಹುಚ್ಚಾಟಗಳು ಮಾಡೋಂಥವ್ರು ಯಾರೋ ಪುಂಡು ಪೋಖ್ರಿಗಳಿರ್ತಾರೆ. ಅವರಿಗೆ ಈಗ ಎಷ್ಟೊಂದು ಜನ ಇವರಿದ್ದಾರೆ, ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ, ಅವ್ರನ್ನ ಕಣ್ತಪ್ಪಿಸಿ ಈ ಥರ ಕೆಲಸಗಳನ್ನ ಮಾಡ್ತಾರೆ ಅವರು. ಅವ್ರು ಯಾರೋ ಒಂಥರ ಮುಕ್ಕೇಡಿಗಳ ಕೆಲಸಗಳು ಅವೆಲ್ಲ.
ಸರ್, ಒಟ್ಟಾರೆಯಾಗಿ ಈ ಹೊಸ ಜನ್ರೇಷನ್ಗೆ ಈ ಮೊಬೈಲ್ ಕ್ಯಾಮ್ರಾ ಬಳಸ್ತಕ್ಕಂಥ ಫೋಟೋಗ್ರಾಫರಿಗೂ ಅಥವಾ ನಿಮ್ಮ ಪ್ರೊಫೆಷ್ನಲ್ ಕ್ಯಾಮ್ರಾ ಬಳಸ್ತಕ್ಕಂಥ ಫೋಟೋಗ್ರಾಫರ್ಗಳಿಗೂ ನಿಮ್ಮ ಒಂದು ನೇರ ನುಡಿ, ನೀವು ವೃತ್ತಿ ಜೀವನವನ್ನು ಇದರಲ್ಲೇ ಕಂಡುಕೊಳ್ಳೋದಾಗಿರ್ಬೋದು ಅಥವಾ ಹವ್ಯಾಸಿಗರಾಗಿರ್ಬೋದು, ಯಾವ ರೀತಿಯಂಥ ಕ್ಯಾಮ್ರಾಗಳನ್ನ ಬಳಸಬೇಕು ಅಥವಾ ಯಾವ ರೀತಿಯಾಗಿ ನಿಮ್ಮ ಬಿಹೇವಿಯರ್ ಇರಬೇಕು, ಆ ಥರ ಪ್ರಕೃತಿಯ ಸೌಂದರ್ಯ ತಾಣಕ್ಕೆ ಹೋದಾಗ ಅಥವಾ ಜನರಲಾಗಿ ವೃತ್ತಿ ಜೀವನಕ್ಕೆ ಹೋದಾಗ ಆ ಥರಂಥ ಯುವಕರಿಗೆ ಕೊಡ್ತಕ್ಕ ಹೇಳ್ತಕ್ಕಂಥ ಒಂದು ನಿಮ್ಮ ಟಿಪ್ಸ್.
ಇಲ್ಲ, ಏನಿಲ್ಲ, ಈಗ ಹಂಪಿ ಅನ್ನೋಂಥ ಒಂದೇ ಸಾಕು, ಅವ್ರು ಎಲ್ಲಿ ಬೇರೆ ಕಡೆಗೆ ಹೋಗಬೇಕಾಗಿಲ್ಲ. ಇಲ್ಲಿಯ ಮಾನ್ಯುಮೆಂಟುಗಳು ಭಾಳ ಅತ್ಯ ಅದ್ಭುತವಾದಂಥ ಅಮೋಘವಾದಂಥ ಸುಂದರ ತಾಣಗಳು. ಇಲ್ಲಿ ನೀವು ಮೊಬೈಲಲ್ಲೇ ಛಾಯಾಚಿತ್ರಣಗಳು ಮಾಡ್ಬೋದು. ಇಲ್ಲಿ ನಮ್ಮಲ್ಲಿ ಇಲ್ಲೊಬ್ಬ ಸೆಕ್ಯೂರಿಟಿ ಗಾರ್ಡು ಮತ್ತು ಇಲ್ಲಿ ಎಳ್ನೀರು ಕೊಚ್ಚೋಂಥ ಹುಡುಗ ಇವತ್ತು ಅವರು ನಾಡಿನಾದ್ಯಂತ ಫೇಮಸ್ ಆಗಿದ್ದಾರೆ. ಯಾಕೆ ಅಂದರೆ ಅವರು ಮೊಬೈಲಲ್ಲೇ, ಅವರು ಇರೋ ಜಾಗದಲ್ಲೇ ಎದುರು ಅಲ್ಲಿ ಉಗ್ರನರಸಿಂಹ ಹತ್ರ ಸನ್ಸೆಟ್ಟನ್ನ ಅವರು ಕುಂತಲ್ಲೇ ಫೋಟೋ ತೆಗಿತಾನೆ ಆ ಮನುಷ್ಯ, ಹುಡುಗ, ಅದು ಸಣ್ಣ ಎಳ್ನೀರು ಮಾರುವಂಥ ಹುಡುಗ. ಸೆಕ್ಯೂರಿಟಿ ಗಾರ್ಡು ತನ್ನ ಮಾಡೋ ಕೆಲಸದಲ್ಲಿ ಎಲ್ಲಿ ಇರ್ತಾನೋ ಅಲ್ಲಿ ಫೋಟೋ ತೆಗಿತಾನೆ. ಅವು ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ತಾಯಿದ್ದಾರೆ. ಅಂದರೆ ಮಾನ್ಯುಮೆಂಟೇ it's beautiful. So ಅದನ್ನು ಸರಿಯಾದ ಹೊತ್ತಿನಲ್ಲಿ ಛಾಯಾಗ್ರಹಣ ಮಾಡಿದ್ರೆ ಅದು ಚಂದನೇ ಆಗುತ್ತೆ.
ಈಗ ಯುವಕರಿಗೆ ನೀವು ಕೊಡ್ತಕ್ಕಂಥದ್ದು, ಇದನ್ನು ವೃತ್ತಿ ಜೀವನವಾಗಿ ಆಯ್ಕೆ ಮಾಡ್ತಕ್ಕಂಥ ಯುವಕರೇನು ಬರ್ತಾಯಿದ್ದಾರೆ ಪ್ರೊಫೆಷ್ನಲ್ ಫೋಟೋಗ್ರಫಿಗೆ, ಈ ಮದುವೆ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮಕ್ಕೆಲ್ಲ ಬರ್ತಕ್ಕಂಥವ್ರಿಗೆ. ಆಮೇಲೆ ಈಗೊಂದು ಒಂದು ಟ್ರೆಂಡ್ ಶುರುವಾಗಿದೆ ಸರ್, ಪ್ರೀ ವೆಡ್ಡಿಂಗ್ ಶೂಟ್ ಅಂತೇಳಿ. ಈ ಪ್ರೀ ವೆಡ್ಡಿಂಗ್ ಶೂಟ್ ಬರ್ತಕ್ಕಂಥವ್ರು ಅವರ ಅವರು ಕ್ಲೈಂಟ್ಸಿಗೆ ಏನು ಹೇಳಬೇಕು ಅಥವಾ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಹೇಗೆ ಅದಕ್ಕೆ ಇದು ಮಾಡಬೇಕು, ಅದೆಲ್ಲ ನೀವು ನಿಮ್ಮ ನಿಮ್ಮ
ಪ್ರೀ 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 ವೆಡ್ಡಿಂಗ್ ಶೂಟಲ್ಲಿ ಹಂಪಿಯಲ್ಲಿ ನಿಷೇಧ ಇದೆ. ಇಲ್ಲಿ ಯಾವುದೇ ಮಾನ್ಯುಮೆಂಟ್ ಹತ್ರ ಅವರು ಫೋಟೋಗ್ರಫಿ ಮಾಡೋಂಗಿಲ್ಲ, ಈವನ್ ಮೊಬೈಲಲ್ಲೂ ಮಾಡ್ಕೊಳ್ಳೋಂಗಿಲ್ಲ, ಈವನ್ ಕ್ಯಾಮ್ರಾದಲ್ಲೂ ಮಾಡ್ಕೊಳ್ಳೋಂಗಿಲ್ಲ. ಅದಕ್ಕೆ ನಿಷೇಧ ಇದೆ. ಅದು ಒಮ್ಮೆ ಕೋರ್ಟ್ ಕಟಕಟೆಗೆ ಹತ್ತಿ ಕೂಡ ಹೋಗಿದೆ ಒಂದು ಪ್ರಕರಣ. ಏನು ಅಂತಂದರೆ ಅವರು ಅದು ಕಮರ್ಷಿಯಲ್ ಆಗುತ್ತೆ. ಈ ನೆಲೆಯಲ್ಲಿ ಅವರು ಪರವಾನಗಿಯನ್ನು I S I ಪರವಾನಗಿ ಪಡಿಬೇಕಾಗತ್ತೆ. ಇದಕ್ಕೆ ಒಂದು ಲಕ್ಷದವರೆಗೂ ಅವರು
ಸರ್, ಈಗ ಹಂಪಿ ಬಿಡಿ, ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾರಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಆಗಿರೋದು, ಆ ಯುವಕರಿಗೆ ಈ ಈ ಫೋಟೋಗ್ರಫಿನೇ ಜೀವನ ಮಾಡ್ಕೊಂಡಂಥ ಯುವಕರಿಗೆ ನೀವು ಕೊಡ್ತಕ್ಕಂಥ ಟಿಪ್ಸ್ ಸರ್?
ಈಗ ಕ್ಯಾಮ್ರಾದಲ್ಲಿ ಮೂರು important, I I S O, aperture and shutter speed. ಈ ಮೂರನ್ನು ಸರಿಯಾಗಿ ತಿಳ್ಕೊಂಡ್ರೆ, ಒಂದು ಹೆಚ್ಚು ಬೆಳಕಿದ್ದಾಗ ಕಡಿಮೆ ಹೇಗೆ ಮಾಡ್ಕೊಳ್ಳೋದು, ಕಡಿಮೆ ಇದ್ದಾಗ ಹೇಗೆ ಬೆಳಕು ಮಾಡ್ಕೊಳ್ಳೋದು, ಈ ಮೂರು ಪ್ಯಾರಾಮೀಟರ್ಸ್ ತಿಳ್ಕೊಂಡ್ರೆ ಸಾಕು. ಆನಂತರ ತಂತಾನೆ ಎಲ್ಲವೂ ಅವ್ರಿಗೆ ಲಭಿಸುತ್ತೆ. ಮೊದಲು ಅದನ್ನು ತಿಳಿಯೋ ಪ್ರಯತ್ನ ಮಾಡಬೇಕು.
ನಮ್ಮದೇ ಜಿಲ್ಲೆಯರಾಗಿರ್ತಕ್ಕಂಥ ಶಿವಶಂಕರ್ ಬಣಗಾರ್ ಅವರ ಕಣ್ಣಲ್ಲಿ ಹಂಪಿ ಹೇಗೆ ಕಾಣುತ್ತೆ ಮತ್ತು ಫೋಟೋಗ್ರಫಿ ಬರ್ತಕ್ಕಂಥ ಯುವಕರು ಯಾವೆಲ್ಲ ರೀತಿ ನಡೆದುಕೊಳ್ಬೇಕು ಮತ್ತು ಹವ್ಯಾಸಿ photographer ಮತ್ತು ಪ್ರೊಫೆಷನಲ್ photographer ಇರ್ತಕ್ಕಂಥ ವ್ಯತ್ಯಾಸ, ಏನೆಲ್ಲ ಕೆಲಸ ಮಾಡ್ಕೋಬೋದು ಈ ಈ ಪ್ರೊಫೆಷನಲ್ಲಿ, ಇದು ಹವ್ಯಾಸಕ್ಕೂ ಬಳಸ್ಕೋಬೋದು ಮತ್ತು ತಮ್ಮ ಜೀವನೋಪಾಯಕ್ಕಾಗೂ ಮಾಡ್ಕೊಳ್ಬೋದು ಅನ್ನೋಂಥ ಎಲ್ಲ ರೀತಿಯ ಮಾತುಗಳಿರ್ತಕ್ಕಂಥ ಆ ಶಿವಶಂಕರ್ ಅವರ ಬಣಗಾರ್ ಅವರ ಕ್ಯಾಮರಾ ಕಣ್ಣಲ್ಲಿ ಹಂಪಿಯ ಸೌಂದರ್ಯವನ್ನು ನೋಡೋದೇ ಒಂದು ಆನಂದ ಅಂತ ಇಲ್ಲಿ ಹೇಳ್ಬೋದಾಗಿದೆ. ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, ಬಳ್ಳಾರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.